ಸರಿ ಸಾಕು, ಜೂಮ್ ಮಾಡ್ಕೊ ಬರಕ್ಕೆ ಮೆಗಾ ಪಿಕ್ಸೆಲ್.
ನಮಸ್ಕಾರ ನಮ್ಮೆಲ್ಲ ಆತ್ಮೀಯ ಕನ್ನಡದ ಮನುಷ್ಯಗಳಿಗೆ. ಏನಿವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮೈಸೂರಲ್ಲಿ ಹೃದಯ ಭಾಗದಲ್ಲಿ ಇರ್ತಕ್ಕಂಥ KR hospital ಅಂದ್ರೆ ಚೆಲುವಾಂಬ ಹಾಸ್ಪಿಟಲ್ಗೆ ನಾವು ಬಂದಿದ್ದೇವೆ. ಇಲ್ಲಿನ ಪರಿಸ್ಥಿತಿಯನ್ನ ನೀವು ವಿಡಿಯೋ ಮುಖಾಂತರ ನೋಡಿದಿರಿ. ಅದರಲ್ಲಿ ನಮ್ಮ ಚೆಲುವಾಂಬ ಹಾಸ್ಪಿಟ್ಲು ಹೊರಗಡೆ ರೋಗಿಗಳಿದ್ದಾರೆ. ಇವತ್ತು ಬೇಸ್ಮೆಂಟ್ ಎಲ್ಲ ಕುಸಿತಾ ಇದೆ, ಮೇಲ್ಗಡೆ ವಸ್ತಿ ಇದೆ, ಪೈಪ್ಗಳು ಚೇಂಬರ್ಗೆ ಪೈಪ್ಗಳು ಹಾಕಿಲ್ಲ. ಏಕ ಈ ರೀತಿ ನೋಡಿ, ಈ ರೀತಿ ಬರೀ ನೀರು ಬಿದ್ದೆ ಒಂದು ಸಜ್ಜ ಒಡೆದೋಗ್ತಾ ಇದೆ. ಆ ನೀರಿನ ರಭಸಕ್ಕೆ ತೊಟ್ಟಿ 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 ಸಜ್ಜನೆ ಬಿರುಕು ಬಿಟ್ಟೋಗಿದೆ. ಮತ್ತೆ ಈ ಕಡೆ ನೋಡಿ ಸಜ್ಜ ಕುಸಿದಿದೆ. ಅಕಸ್ಮಾತ್ ಇಲ್ಲಿ ಯಾರಾದ್ರೂ ಗೊತ್ತಿಲ್ಲದಿರತಕ್ಕಂಥ ವಾಹನ ಸವಾರರಾಗಿರ್ಬೋದು, ಯಾರು ಮಕ್ಕಳು ಮರಿ ಆಟ ಆಡೋರಾಗಿರ್ಬೋದು, ರಿಸರ್ಚ್ ಗಿಸರ್ಚ್ ಅಂತ ಏನೋ ಗೊತ್ತಿಲ್ಲದೆ ಬಂದು ಏನಾದ್ರು ದೊಡ್ಡ ಮಟ್ಟದಲ್ಲಿ ಅನಾಹುತ ಸಂಭವಿಸಿದ್ರೆ ಇದಕ್ಕೆ ಯಾರು ಕಾರಣ? ಇಲ್ಲಿ ಸಂಬಂಧಪಟ್ಟಂತ KR ಹಾಸ್ಪಿಟಲ್ಗೆ ಮತ್ತೆ ಚೆಲುವಾಂಬ ಹಾಸ್ಪಿಟಲ್ ಸಂಬಂಧಪಟ್ಟಂತ ವ್ಯವಸ್ಥಾಪಕರು ಏನ್ ಮಾಡ್ತಾ ಇದ್ರಿ? ಇವತ್ತು ಈಗೇನು ಸೋರಿಕೆ ಆಗ್ತಾ ಇದೆ, ಇದನ್ನ ಇವತ್ತಿನ ದಿನದಲ್ಲಿ ಸರಿಪಡಿಸ್ಲಿಲ್ಲ ಅಂದ್ರೆ ನಾಳೆ ದಿನ ನೀವೇನ್ ಮಾಡ್ತೀರಿ? ತುಂಬಾ ಶಿಥಿಲಗೊಂಡಿದೆ ಅನ್ಬಿಟ್ಟು ಇದನ್ನ ಹೊಡೆದಾಕಕ್ಕೆ ಸಂಚು ರೂಪಿಸ್ತೀರಿ. ಹೊಡೆದಾಕಿದ್ಮೇಲೆ ಮತ್ತೆ ಸಾವಿರಾರು ಕೋಟಿ ಅನುದಾನ, ಸರ್ಕಾರದ ಅನುದಾನವನ್ನ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಬೇರೆ ಟೆಂಡರ್ ಕರಿತೀರಿ. ಇವತ್ತು ಚೆನ್ನಾಗಿರ್ತಕ್ಕಂಥ ಈ ಕಟ್ಟಡವನ್ನ ಇವಾಗಲೇ ನೀವು ಕಾನೂನಾತ್ಮಕವಾಗಿ ಇದನ್ನ ಪರಿಶೀಲನೆ ಮಾಡಿ, ಇದನ್ನ ಏನು ಶಿಥಿಲಗೊಂಡಿದೆ ಇದನ್ನ ಕೆಲಸ ಮಾಡೋದ್ರ ಮುಖಾಂತರ ಈ ಕಟ್ಟಡವನ್ನ ಉಳಿಸ್ಕೋಬೇಕು. ನೀವು ನೋಡ್ತಾ ಇದ್ದೇವೆ, ಮುಂದಿನ ದಿನಗಳಲ್ಲಿ ಬಂದು ನೋಡೋ ತನಕ ಇದು ಪರಿಹಾರ ಆಗಿರ್ಬೇಕು. ಇಲ್ಲಾಂದ್ರೆ ಸಂಬಂಧಪಟ್ಟಂತ ಜನನಾಯಕರಾಗಿರ್ಬೋದು, ಈ KR hospital, Cheluvamba hospital ಸಂಬಂಧಪಟ್ಟಂತ ಅಧಿಕಾರಿಗಳ ಮೇಲೆ ನಾವು ದೂರನ್ನ ನೀಡ್ತೇವೆ. ದಯಮಾಡಿ ಇದನ್ನ ಪರಿಶೀಲನೆ ಮಾಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ, ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ.